ಈಗ ನೋಡೋಣ ನಾವು caste income ಅರ್ಜಿಯನ್ನು ಹೇಗೆ ಹಾಕೋದು ಅಂತ. ಮೊದಲು ಗೂಗಲ್ ಮೈಕ್ರೋಸಾಫ್ಟ್ ಎಡ್ಜಲ್ಲಿ ಹೋಗಬೇಕು. ಒಂದೊಂದು ಒಂದೊಂದು ರೀತಿ ಸಪೋರ್ಟ್ ಮಾಡ್ತವೆ. ಇಲ್ಲಿ ಮುಖ್ಯವಾಗಿ ನಾನು caste income ಹಾಕಕ್ಕಂಥ ಅರ್ಜಿಯನ್ನು ಶಾರ್ಟ್ಕಟ್ ಆಗಿ ಲಿಂಕ್ನ ಇಟ್ಕೊಂಡಿರ್ತೇನೆ. ಅದೇ ರೀತಿಯಾಗಿ ಈ ವೆಬ್ಸೈಟಲ್ಲಿ ಲಿಂಕನ್ನು ಓಪನ್ ಮಾಡಿ ನೋಡೋಣ. ಇಲ್ಲಿ ಈ ಥರ ಬರ್ತಿರ್ತಕ್ಕಂಥ ಲಿಂಕಲ್ಲಿ ನಮ್ಮದೇ ಆದ ವೆಬ್ಸೈಟ್ಗಳನ್ನು ಹಾಕಿ ನಮ್ಮದೇ ಆದ ಲಾಗಿನ್ಗಳನ್ನು ಇಟ್ಟು ಲಾಗಿನ್ಗಳು ಮಾಡಿಕೊಂಡು, ಅಂದರೆ ಇಲ್ಲಿ ಉದಾಹರಣೆಯಲ್ಲಿ ಕ್ರಿಯೇಟ್ ಅಂತಿದೆ, ಕ್ರಿಯೇಟ್ ಅನ್ನೇ ಮಾಡಿಕೊಂಡು ಈ ಥರ ಇಟ್ಕೊಳ್ಳೋದು. ನಮ್ಮ ಐಡಿನ ಇಟ್ಕೊಂಡು ಪಾಸ್ವರ್ಡನ್ನು ಸೆಟ್ ಮಾಡಿರ್ತೀವಿ ನಾವು. ಆ ಪಾಸ್ವರ್ಡನ್ನು ಹಾಕಿ ಓಪನ್ ಮಾಡಿ ಮತ್ತೆ ಈ ಪಾಸ್ವರ್ಡನ್ನು ಈ ರೀತಿ ಕ್ಯಾಪ್ಚನ್ನು ಹಾಕಿ ಯೂಸರ್ ID ಪಾಸ್ವರ್ಡನ್ನು ಹಾಕಿಬಿಟ್ಟು ಕ್ಯಾಪ್ಚ ಹಾಕಿ ಓಪನ್ ಮಾಡಿ ಈ ಥರ ಬರುತ್ತೆ ವೆಬ್ಸೈಟು. ಇದು ನಾಡಕಚೇರಿ ಸರ್ವಿಸ್ಸು, ನಾಡಕಚೇರಿ ಸರ್ವಿಸಸ್ಸು. ಇದರಲ್ಲಿ ವ್ಯಾಲೆಟ್ ರೀಚಾರ್ಜ್ ಮಾಡ್ಕೋಬೇಕಾಗುತ್ತೆ. ಅದೇ ರೀತಿ ಇದರಲ್ಲಿ IRCTC ಅಂತೇಳಿ ಇದರಲ್ಲಿ ಪಹಣಿಗಳು ಬರ್ತವೆ. ಒಂದು ಪಹಣಿಗೆ 5 ರೂಪಾಯಿ ಕಟ್ಟಾಗುತ್ತೆ. ನಾವು 30 ರೂಪಾಯಲ್ಲಿ ತಗೋಬೋದು. ಈಗ ನಾಡ ಕಚೇರಿಯಲ್ಲಿ ಸುಮಾರಾಗಿ ಉದಾಹರಣೆ 25 ರೂಪಾಯಿಯಿಂದ 30 ರೂಪಾಯಿ ಇಸ್ಕೊಂತಾರೆ. ಅದನ್ನೇ ಅಂದರೆ ಅದರಲ್ಲಿ 15 ರೂಪಾಯಿ ಅಂತೇಳಿ ಕಟ್ಟಾಗಿದ್ದು ತೋರಿಸುತ್ತೆ ಅಮೌಂಟು. ನಾವು ಎಕ್ಸ್ಟ್ರಾ ಚಾರ್ಜಸ್ಸನ್ನು ಇಸ್ಕೋಬಹುದು. ಇಲ್ಲಿ IMR ಅಂತಿದೆಯಲ್ಲ, ಇದರಲ್ಲಿ ಮುಟೇಷನ್ ಕಾಪಿಗಳು ಬರ್ತವೆ, ಹೊಲದ ಮುಟೇಷನ್ ಕಾಪಿಗಳೆಲ್ಲ ಬರ್ತವೆ. ನಾಡ ಕಚೇರಿ ಸರ್ವಿಸಸ್ನಲ್ಲಿ ಹೋಗ್ಬಿಟ್ಟು ಇಲ್ಲಿ ಸುಮಾರು ಒಂದು 23, 26 ರೀತಿಯ ಎಲ್ಲ ರೀತಿಯ ಸರ್ವಿಸಸ್ಗಳು ಬರ್ತವೆ. ಇಲ್ಲಿ ಕನ್ನಡದಲ್ಲಿ ನೋಡೋಣ. ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ ಇರುತ್ತೆ. ಟ್ರಾನ್ಸ್ಲೇಷನ್ ಓಪನ್ ಮಾಡಿಬಿಟ್ಟು ಇಲ್ಲಿ ಎನೇಬಲ್ ಪಾಪಪ್ ಬ್ಲಾಕರ್ ಅಂತ ಹೇಳಿದೆ. ಈ ಎನೇಬಲ್ ಪಾಪಪ್ ಬ್ಲಾಕರ್ ಅಂತ ಇದ್ದು ಇದು ಒಂದೊಂದು ಕಂಪ್ಯೂಟರ್ಲಿ ವರ್ಕ್ ಆಗಲ್ಲ. ಏಕೆಂದರೆ ಇದು ಇಲ್ಲಿ ಮೂರು ಡಾಟ್ ಕಾಣ್ತಿದೆಯಲ್ಲ, ಈ ಮೂರು ಡಾಟಲ್ಲಿ ಹೋಗಿ ಇಲ್ಲಿ ಸೆಟ್ಟಿಂಗ್ಸ್ ಅಂತೇಳಿದೆ. ಈ ಸೆಟ್ಟಿಂಗ್ಸ್ನಲ್ಲಿ ಹೋಗ್ಬಿಟ್ಟು ಇಲ್ಲಿ ನೋಡಿ ಟ್ರಾನ್ಸ್ಲೇಷನ್ ಕನ್ನಡ ಇಂಗ್ಲೀಷು ಬಂತು. ಏನು ಹೇಳ್ತಿದ್ದೆ ಅಂದರೆ ಇದರಲ್ಲಿ ಸೆಟ್ಟಿಂಗ್ಸ್ನಲ್ಲಿ ಹೋಗ್ಬಿಟ್ಟು ಇಲ್ಲಿ ಸರ್ಚ್ ಬಾಕ್ಸ್ನಲ್ಲಿ POP pop up ಅಂತೇಳಿ ಓಪನ್ ಮಾಡಿಬಿಟ್ಟು ಇಲ್ಲಿ ಬಂತು ನೋಡಿ. ಸರ್ಚಲ್ಲಿ ಕೊಡ್ಬೇಕಾದ್ರೆ ಬಂದ್ಬಿಡ್ತು. ಇಲ್ಲಿ ಪಾಪ್ ಅಪ್ಸ್ ಆ್ಯಂಡ್ ರೀಡೈರೆಕ್ಟ್ಸ್ ಅಂತೇಳಿ ಬರ್ತಾ ಇದೆ. ಇಲ್ಲಿ ಬಂದ್ಬಿಟ್ಟು ಇದೇನಿದೆಯಲ್ಲ, ಇದು ಆನ್ ಇದ್ರೆ ಅದು ನಾಡ ಕಚೇರಿ ವೆಬ್ಸೈಟ್ ಓಪನ್ ಆಗಲ್ಲ. ಇದು ಆಫ್ ಇದ್ರೆ ನಾಡ ಕಚೇರಿ ವೆಬ್ಸೈಟು ಈಗ ನಾನು ಹೇಳಿದ್ನೆಲ್ಲ ಎನೇಬಲ್ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಇದೇನು ಇದು ಅಲ್ಲಿ ಆಫ್ ಇದ್ರೆ ಎನೇಬಲ್ ಆಗುತ್ತೆ, ಇಲ್ಲಾಂದ್ರೆ ಆನ್ ಇದ್ರೆ ಎನೇಬಲ್ ಆಗಲ್ಲ. ಯಾವುದೇ ಹೊಸ ಕಂಪ್ಯೂಟರ್ನಲ್ಲಿ ಯೂಸ್ ಮಾಡಬೇಕಾದ್ರೆ ಇದು ಪಾಪಪ್ ಎನೇಬಲ್ ಆಫ್ ಆಗಿರಬೇಕು, ಎನೇಬಲ್ ಆಗಬೇಕು. ಪಾಪಪ್ಪು ಓಪನ್ ಆಫ್ ಇಲ್ಲೇ ಇದೆ, ಇದು ಆಫ್ ಆಗಿರ್ಬೇಕು, ಬ್ಲಾಕ್ ಆಗಿರ್ಬೇಕು. ಆನ್ ಆಗಿದ್ರೆ ಬ್ಲಾಕ್ ಆಗುತ್ತೆ, ಇದು ಪೇಜು ಓಪನ್ ಆಗಲ್ಲ. ಕ್ಯಾಸ್ಟ್ ಸರ್ಟಿಫಿಕೇಟ್ ಓಕೆ, ಈಗ ಬಂತು ನೋಡಿ. ನಾ ಹೇಳಿದ್ನಲ್ಲ, ಇಲ್ಲಿ ಟ್ರಾನ್ಸ್ಲೇಷನ್ ಬೇಕಾದರೆ ಮಾಡ್ಕೋಬೇಕು. ಇಲ್ಲಿ ನೋಡಿ, ಉದಾಹರಣೆ ಕೃಷಿ ಸೇವೆಗಳು, ಕೃಷಿ ಕಾರ್ಮಿಕ ಪತ್ರ, ಜಾತಿ ಪ್ರಮಾಣ ಪತ್ರ, ಕೃಷಿಗೆ ಸಂಬಂಧಿಸಿರ್ತಕ್ಕಂಥ ಒಂದು ಜಮೀನು ಇಲ್ಲದಿರುವ ಬಗ್ಗೆ ದೃಢೀಕರಣ ಪತ್ರ ಮತ್ತು ಗೇಣಿ ರಹಿತ ದೃಢೀಕರಣ ಪತ್ರ, ವ್ಯವಸಾಯಗಾರರ ಕುಟುಂಬದ ದೃಢೀಕರಣ ಪತ್ರ ಮತ್ತು ವ್ಯವಸಾಯಗಾರರ ದೃಢೀಕರಣ ಪತ್ರ ಮತ್ತು ಬೋನಾಫೈಡ್ ಪ್ರಮಾಣ ಪತ್ರ ಹಾಗೂ ಭೂ ಹಿಡುವಳಿ ಪ್ರಮಾಣ ಪತ್ರ ಮತ್ತು ಸಣ್ಣ ಅತಿ ಸಣ್ಣ ಹಿಡುವಳಿದಾರರ ಪ್ರಮಾಣ ಪತ್ರ ಹಾಗೂ ಸಾಲ ತೀರಿಸುವ ಶಕ್ತಿ ಪ್ರಮಾಣ ಪತ್ರ, ಇವೆಲ್ಲವನ್ನು ನಾಡ ಕಚೇರಿಯಲ್ಲಿ ಹಾಕಿ ಕೊಡ್ತಾರೆ. ಈ ಹಾಕಿ ಕೊಡ್ತಕ್ಕಂಥ ಪ್ರಮಾಣ ಪತ್ರಗಳಿಗೆ ಅದರೇ ರೀತಿಯಾದಂಥ ಡಾಕ್ಯುಮೆಂಟ್ಸ್ ಬೇಕಾಗ್ತವೆ. ಅಲ್ಲಿ ನಾಡ ಕಚೇರಿಯಲ್ಲಿ ಯಾವ್ಯಾವ ಡಾಕ್ಯುಮೆಂಟ್ಸ್, ಯಾವ್ಯಾವ ಪ್ರಮಾಣ ಪತ್ರಕ್ಕೆ ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕು ಅವೆಲ್ಲ ರೀತಿ ಡಾಕ್ಯುಮೆಂಟ್ಸ್ ಕೊಟ್ಟು ಅರ್ಜಿಯನ್ನು ಹಾಕ್ಬೋದು. ಈ ಜಮೀನು ಇಲ್ಲದಿರುವ ಪ್ರಮಾಣ ಪತ್ರ ಯಾವ ರೀತಿ ಪಡಿಬೇಕಂದ್ರೆ, ಉದಾಹರಣೆ ಈ ಕಾರ್ಪೊರೇಷನ್ಗಳಲ್ಲಿ ದೇವರಾಜ ಅರಸು ಕಾರ್ಪೊರೇಷನ್ ಆಗಿರ್ಬೋದು, ಅಂಬೇಡ್ಕರ್ ಒಂದು ಇದು ಸಮಾಜದಲ್ಲಿ ಆಗಿರ್ಬೋದು, ಆ ಒಂದು ST ಸಮಾಜದಲ್ಲಿ ಆಗಿರ್ಬೋದು, ಎಲ್ಲ ರೀತಿಯಲ್ಲಿ ಈ ಹೊಲವನ್ನು SC/ST ಕಾರ್ಪೊರೇಷನ್ನಲ್ಲಿ ಹೊಲ ಆಗ್ಬೇಕಂದ್ರೆ ಈ ಜಮೀನು ಇಲ್ಲದಿರುವ ಪ್ರಮಾಣ ಪತ್ರ ಬೇಕೇ ಬೇಕು ಕಂಪಲ್ಸರಿ. ಇಲ್ಲಾಂದ್ರೆ ಅರ್ಜಿ ತಗೋದಿಲ್ಲ. ಅರ್ಜಿ ಜಮೀನು ಇಲ್ಲದಿರುವ ಪ್ರಮಾಣ ಪತ್ರನ ಅಪ್ಲೋಡ್ ಮಾಡಿದ್ರೆ ಮಾತ್ರ ಅಲ್ಲಿ ಸಬ್ಮಿಟ್ ಆಗಿ ನಿಮಗೆ ಜಮೀನು ನಿಮ್ಮ ಹೆಸರಲ್ಲಿ ಇಲ್ಲ ಅಂತೇಳಿ ಕೊಟ್ಟರೆ ನಿಮಗೆ ಜಮೀನು ಗೌರ್ಮೆಂಟ್ ಕಾರ್ಪೊರೇಷನ್ ಕಡೆಯಿಂದ ಜಮೀನಾಗಿ ಬರುತ್ತೆ. ಇದು SC/ST only ಬರುತ್ತೆ. ಗೃಹಿಣಿ ರಹಿತ ಪ್ರಮಾಣ ಪತ್ರ ಅಂದ್ರೆ ಗೇಣಿ ರಹಿತ ಪ್ರಮಾಣ ಪತ್ರ, ವ್ಯವಸಾಯಗಾರರ ಕುಟುಂಬದ ದೃಢೀಕರಣ, ವ್ಯವಸಾಯಗಾರರ ಬೋನಾಫೈಡ್ ಪ್ರಮಾಣ ಪತ್ರ, ಭೂ ಹಿಡುವಳಿ, ಸಣ್ಣ ಹಿಡುವಳಿ, ಈ ತರ ಸಾಲ ತೀರಿಸುವ ಶಕ್ತಿ ಪ್ರಮಾಣ ಪತ್ರ, ಈ ತರ ಕೃಷಿ ಸೇವೆಗಳಲ್ಲಿ ಬರ್ತವೆ. ಜಾತಿ ಪ್ರಮಾಣ ಪತ್ರ, ಅದರಲ್ಲಿ ಜಾತಿ ಪ್ರಮಾಣ ಪತ್ರ ಆಗಿರ್ಬೋದು, ಆದಾಯ ಮತ್ತು ಆಸ್ತಿ ಪ್ರಮಾಣ ಪತ್ರ ಆಗಿರ್ಬೋದು. ಅಂದ್ರೆ EWS ಅಂದ್ರೆ ಎಕನಾಮಿಕ್ಲಿ ವೀಕರ್ ಸರ್ಟಿಫಿಕೇಟ್ ಅಂತೇಳಿ, EWS ಅಂದ್ರೆ ಎಕನಾಮಿಕ್ಲಿ ವೀಕರ್ ಸರ್ಟಿಫಿಕೇಟ್ ಅಂತೇಳಿ. ಅಲ್ಪಸಂಖ್ಯಾತರ ಪ್ರಮಾಣ ಪತ್ರ, ಹಿಂದುಳಿದ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ ಅಂದ್ರೆ ಇದು ಆರ್ಯವೈಶ್ಯ ಅಂತೇಳಿ ಅದರ್ಸ್ಗೆ ಜಾತಿ ಪ್ರಮಾಣ ಪತ್ರ ಮಾತ್ರ ಕೊಡ್ತಾರೆ. ಹಿಂದುಳಿದ ವರ್ಗ ಪ್ರಮಾಣ ಪತ್ರ ಅಂದ್ರೆ ಈ ಕುರುಬ ಜನಾಂಗಕ್ಕೆ 2A ಜಾತಿಯಾದವರಿಗೆ ಕೊಡುತ್ತೆ. ಮತ್ತೆ ಜಾತಿ ಪ್ರಮಾಣ ಪತ್ರ ಅಂತೇಳಿ SC/ST ವಲಸಿಗ ಇರ್ತಕ್ಕಂಥ SC/ST ವಲಸಿಗರಿಗೆ ಮಾತ್ರ ಪ್ರಮಾಣ ಪತ್ರ ಸಿಗುತ್ತೆ. ಇದು ಅಲ್ಪಸಂಖ್ಯಾತ ಪ್ರಮಾಣ ಪತ್ರ ಅಂತೇಳಿ ಮೈನಾರಿಟಿ ಅಂದ್ರೆ ಕ್ರಿಶ್ಚಿಯನ್, ಮುಸ್ಲಿಮ್ಸು, ಜೈನ ಈ ಧರ್ಮದವರಿಗೆ ಅಲ್ಪಸಂಖ್ಯಾತ ಪ್ರಮಾಣ ಪತ್ರ ಅಂತೇಳಿ ಸಿಗುತ್ತೆ. ಇಲ್ಲಿ ಜಾತಿ ಪ್ರಮಾಣ ಪತ್ರದಲ್ಲಿ ನೋಡೋಣ. ಈ ಜಾತಿ ಪ್ರಮಾಣ ಪತ್ರದಲ್ಲಿ ನೋಡಿ, ಇಲ್ಲಿ ಕೆಳಗಡೆ ಬನ್ನಿ, ಇಲ್ಲಿ ನೋಡಿ, ಇಲ್ಲಿ ಶಾಲೆ ದಾಖಲಾತಿ, ಶಾಲೆ ದಾಖಲೆ, ವಿದ್ಯಾಭ್ಯಾಸ ಹೊಂದಿದ್ದಲ್ಲಿ ಶಾಲೆ ದಾಖಲೆ ಪ್ರಮಾಣ ಪತ್ರ, ಪಡಿತರ ಚೀಟಿ ಅಂದ್ರೆ ಎಪಿಕ್ ID ಅಂದ್ರೆ ವೋಟರ್ ID, ಹಳೆ ಜಾತಿ ಪ್ರಮಾಣ ಪತ್ರ, ವಂಶವೃಕ್ಷ ಮತ್ತು ಸಂಬಂಧೀಕರಣ ದೃಢೀಕರಣ ಪತ್ರ, ವೇತನ ಪ್ರಮಾಣ ಪತ್ರ, ಸ್ವಯಂ ಘೋಷಣೆ ಪ್ರಮಾಣ ಪತ್ರ, ಗುರುತಿನ ಚೀಟಿ, ವಿಳಾಸದ ಪುರಾವೆ ಅಂದ್ರೆ ಆಧಾರ್ ಕಾರ್ಡ್ ಆಗಿರ್ಬೋದು, ರೇಷನ್ ಕಾರ್ಡ್ ಆಗಿರ್ಬೋದು, ಎಲ್ಲಾ ರೀತಿ ವಿಳಾಸದ ಪುರಾವೆಗಳು, ವೋಟರ್ ಐಡಿನೂ ಆಗಿರ್ಬೋದು. ಇಲ್ಲಿ ನೋಡಿ, ಮುಖ್ಯವಾಗಿ ನಮಗೆ SC/ST ಆಗಿರ್ಬೋದು, ಅದರ್ಸ್ ಆಗಿರ್ಬೋದು, ಅಲ್ಪಸಂಖ್ಯಾತರ ಆಗಿರ್ಬೋದು, ಜಸ್ಟ್ ನಿಮ್ಗೆ ಓದ್ಲಿಕ್ಕೆ ಬೇಕಾದ್ರೆ ಶಾಲೆ ದೃಢೀಕರಣ ಪ್ರಮಾಣ ಪತ್ರ ಅಂದ್ರೆ ಶಾಲೆ ಓದಕ್ಕಂತ ಮಕ್ಕಳದು ಶಾಲೆ ದೃಢೀಕರಣ ಪತ್ರ, ಮತ್ತೆ ಇನ್ನೊಂದು ಅವ್ರದ್ದು ಆಧಾರ್ ಕಾರ್ಡು, ಅವ್ರದ್ದು ರೇಷನ್ ಕಾರ್ಡು ಕೊಟ್ರೆ ಅಪ್ಲೈ ಮಾಡ್ಬೋದು. ಮತ್ತೆ SC STಗೆ ಕಂಪಲ್ಸರಿ ಫೋಟೋ ಬೇಕು. ಅದರ್ಸ್ಗೂ ಈಗ ಫೋಟೋ ಕಂಪಲ್ಸರಿ ಆಗಿದೆ. ಅದೇ ರೀತಿಯಾಗಿ ಕೆಟಗರಿ 1 ಅಲ್ಲಿ ಎರಡು SC STಗೆ ಕೆಟಗರಿ 1 ಅಲ್ಲಿ ಜಾತಿ ಪ್ರಮಾಣ ಪತ್ರ ಬೇರೆ ಬರುತ್ತೆ, ಆದಾಯ ಪ್ರಮಾಣ ಪತ್ರ ಬೇರೆ ಬರುತ್ತೆ. ಅಂದ್ರೆ ಹಿಂದುಳಿದ ವರ್ಗ, ವೀರಶೈವ ಲಿಂಗಾಯತ ಮತ್ತೆ ರೆಡ್ಡಿ, ಈ ತರ ಬೇರೆ ಬೇರೆ ಅದರ್ಸ್ ಕಮ್ಯುನಿಟಿಗೆ ಓನ್ಲಿ ಜಾತಿ ಪ್ರಮಾಣ ಪತ್ರದಲ್ಲಿ ಆದಾಯ ಪ್ರಮಾಣ ಪತ್ರ ಎರಡು ಒಂದೇ ಸರ್ಟಿಫಿಕೇಟ್ ಅಲ್ಲಿ ಬಂದು ಬಿಡುತ್ತೆ. ಅದೇ ರೀತಿಯಾಗಿ ಈ ಶಾಲೆ ಜಾತಿ ಆದಾಯ ಪ್ರಮಾಣ ಪತ್ರಕ್ಕೆ ಶಾಲೆ ಓದ್ತಕ್ಕಂಥ ಮಕ್ಕಳಿಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ಗೆ ಶಾಲೆ ದೃಢೀಕರಣ ಆಗಿರ್ಬೋದು. ಶಾಲೆ ದೃಢೀಕರಣ ತಗೊಂಡು ತಂದೆ ತಾಯಿದನು ಆಗ್ಬೋದು. ಅವು ಅಕಸ್ಮಾತ್ ಆಗಿ ತಂದೆ ತಾಯಿ ಇಬ್ರು ಓದಿಲ್ಲ ಅಂತಂದ್ರೆ ಶಾಲೆ ದೃಢೀಕರಣ ಬೇಕಾಗುತ್ತೆ. ಶಾಲೆ ದೃಢೀಕರಣ ತಗೊಂಡು ಮತ್ತೆ ಆಧಾರ್ ಕಾರ್ಡು, ರೇಷನ್ ಕಾರ್ಡ್ ತಗೊಂಡು ತಂದೆ ತಾಯಿದು ಹಾಕ್ಬೋದು ಅರ್ಜಿ. ಅಕಸ್ಮಾತ್ ಆಗಿ ಶಾಲೆ ತಂದೆ ತಾಯಿನೇ ಓದಿದ್ರೆ, ಅವ್ರು TC ಇತ್ತಂದ್ರೆ ಮಕ್ಕಳಿಗೂ ಅವ್ರು TC ತಗೊಂಡು ಹಾಕ್ಬೋದು ಜಾತಿ ಆದಾಯ ಪ್ರಮಾಣ ಪತ್ರನ. ಆದಾಯ ಪ್ರಮಾಣ ಪತ್ರಕ್ಕೆ ಶಾಲೆ ದೃಢೀಕರಣ ಅಥವಾ ಶಾಲೆ TC ಬೇಕಾಗಲ್ಲ. Only ration card, Aadhaar card ಸಾಕು, ಎರಡೇ ಸಾಕು. ಈಗ ಜಾತಿ ಪ್ರಮಾಣ ಪತ್ರಕ್ಕೆ ಶಾಲೆ ದೃಢೀಕರಣ ಇಲ್ಲ ಶಾಲೆ TC ಅಥವಾ ಆಧಾರ್ ಕಾರ್ಡ್, ರೇಷನ್ ಕಾರ್ಡು, ಒಂದು ಫೋಟೋ ಇಷ್ಟಿದ್ರೆ ಸಾಕು. ಇದು ಜಾತಿ ಪ್ರಮಾಣ ಪತ್ರ ಅರ್ಜಿ. ಇಲ್ಲಿ ನೋಡಿ, ನೀವು ಪಡಿತರ ಚೀಟಿ ಹೊಂದಿದ್ದೀರಾ? ಡೈರೆಕ್ಟ್ ಆಗಿ ರೇಷನ್ ಕಾರ್ಡು ಇದ್ರೆ ಹೌದಂತ ಹಾಕಿ. ಹೌದಂತ ಹಾಕಿದ್ರೆ ಡೈರೆಕ್ಟ್ ಆಗಿ RD number ಬಂದ್ಬಿಡುತ್ತೆ ನಿಮ್ದು. ಅಕಸ್ಮಾತ್ ಆಗಿ ಮೊದಲೇ ತೆಗೆಸಿದ್ರೆ ಜಾತಿ ಪ್ರಮಾಣ ಪತ್ರ ಇಲ್ಲ ಬಂದ್ ಆಟೋಮೆಟಿಕ್ ಆಗಿ ನಿಮ್ದು ಹಳೇದು ತೆಗೆಸಿದ್ರೆ ಇನ್ನ ಚಾಲು ಹಂಗೆ ಇರುತ್ತೆ. ಅಕಸ್ಮಾತ್ ಆಗಿ ಈಗ ಆಧಾರ್ ಕಾರ್ಡ್ ದಲ್ಲಿರೋ ಫೋಟೋನೇ ಅಪ್ಡೇಟ್ ಆಗಿರುತ್ತೆ, ಬಹಳ ದಿವಸ ಆಗಿತ್ತು, ಒಂದು ಸುಮಾರು 5 ವರ್ಷ ಮೇಲೆ ಆಗಿತ್ತು ಅಂತಂದ್ರೆ ನಿಮ್ದು ಫೋಟೋ ಅಪ್ಡೇಟ್ ಆಗಿಲ್ಲ. ಈ SC ST ಜನಾಂಗದವ್ರಿಗೆ ಲೈಫ್ ಟೈಮ್ ವರೆಗೂ ಜಾತಿ ಪ್ರಮಾಣ ಪತ್ರ, ಕೆಟಗರಿ 1 ವರೆಗೂ ಲೈಫ್ ಟೈಮ್ ವರೆಗೂ ಜಾತಿ ಪ್ರಮಾಣ ಪತ್ರ ಇರುತ್ತೆ. ಅವ್ರ ಇನ್ಕಮ್ ಮಾತ್ರ ಚೇಂಜ್ ಆಗಿರ್ತಿರುತ್ತೆ 5 ವರ್ಷಕ್ಕೊಮ್ಮೆ. ಇವ್ರಿಗೆ ಜಾತಿ ಪ್ರಮಾಣ ಪತ್ರಕ್ಕೆ ಫೋಟೋ ಅಪ್ಡೇಟ್ ಮಾಡ್ಬೇಕಂದ್ರೆ ಈ RD number ಬಹಳ ವರ್ಷ ಆಗಿರ್ಬೇಕು, ಅಂದ್ರೆ ಸುಮಾರು 5 ವರ್ಷ ಆಗಿರ್ಬೇಕು. ಅಂದ್ರೆ ಮಾತ್ರ ಈ ಫೋಟೋ ಅಪ್ಡೇಟ್ ತಗೊಂತೆ. ಆಧಾರ್ ಕಾರ್ಡ್ ನಂಬರ್ ಹಾಕಿ ಎಂಟ್ರಿ ಕೊಟ್ರೆ ತಗೊಂತೆ. ಇಲ್ಲಿ ಪಡಿತರ ಚೀಟಿ ಹಾಕಿ ಇದ್ರೆ ಆಗ್ಬೋದು, ಇಲ್ಲಾಂದ್ರೆ ಇಲ್ಲ ಅಂತ ಆಗ್ಬೋದು. ರೇಷನ್ ಕಾರ್ಡ್ ಇಲ್ಲಪ್ಪ ಅಂತಂದ್ರೆ ಇಲ್ಲ ಅಂತೇಳಿ ಹಾಕಿದ್ರೆ ನೋಡಿ ಮುಂದುವರಿಸಿ ಅಂತೇಳಿ ಬರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಕನ್ನಡದಲ್ಲಿ ಕನ್ನಡದಲ್ಲಿ ಹೆಸರು ಹಾಕಿ, ಇಲ್ಲಿ ಆಧಾರ್ ಕಾರ್ಡ್ ನಂಬರ್ ಹಾಕಿ, ಇಲ್ಲಿ ಪಂಚ್ ಕೊಟ್ಟಿಗೆಸಿ ಸಬ್ಮಿಟ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ನಿಮ್ಮದು ಅರ್ಜಿ ಓಪನ್ ಆಗುತ್ತೆ. ಉದಾಹರಣೆ ಇಲ್ಲಿ ಒಂದಿದೆ ನೋಡಿ, ಈ ತರ ಅಂದ್ರೆ Aadhaar authentication call back data not able to read ಅಂದ್ರೆ ಸರಿಯಾಗಿಲ್ಲ. ಆಧಾರ್ ಕಾರ್ಡ್ನಲ್ಲಿ ಓನ್ಲಿ ನಾನು ಕನ್ನಡದಲ್ಲಿ ಮತ್ತೆ ಆಧಾರ್ ಕಾರ್ಡ್ ನಂಬರ್ ಹಾಕಿದೆ, ಕನ್ನಡದಲ್ಲಿ ಮತ್ತೆ ಆಧಾರ್ ಕಾರ್ಡ್ ನಂಬರು ಹಾಕಿದೆ. ಆದರೆ ಅದು ಆಧಾರ್ ಕಾರ್ಡ್ ನಂಬರೇ ಬೇರೆಯವ್ರದ್ದು, ಹೆಸರೇ ಬೇರೆಯವ್ರದ್ದು, ಅದಕ್ಕೋಸ್ಕರ ಆ ಥರ ಬಂತು. ಉದಾಹರಣೆ ಇಲ್ಲಿ ಆಧಾರ್ ಕಾರ್ಡ್ ಹಾಕಿ ಸಬ್ಮಿಟ್ ಮಾಡಿದ್ಮೇಲೆ ಅಲ್ಲಿ ಮುಂದೆ ಅರ್ಜಿಯನ್ನ ಏನೇನು ಕೇಳುತ್ತೆ ಅದನ್ನೆಲ್ಲ ಹಾಕಿ ಸಬ್ಮಿಟ್ ಮಾಡ್ಬೋದು. ಇದು ಜಾತಿ ಪ್ರಮಾಣ ಪತ್ರಕ್ಕೆ ನಾಡಕಚೇರಿ ವೆಬ್ಸೈಟ್ ಅಕೌಂಟ್ ಮಾಡೋದಕ್ಕೆ ಮತ್ತು ಅಕೌಂಟನ್ನ ಹೇಗೆ ಯೂಸ್ ಮಾಡೋದು, ಮತ್ತೆ ಅದೇ ರೀತಿಯಾಗಿ ಜಾತಿ ಪ್ರಮಾಣ ಪತ್ರಕ್ಕೆ ಈಗ ಕೆಲವೊಂದು ಏನು ಸರ್ಟಿಫಿಕೇಟ್ಗಳ ಬಗ್ಗೆ ಮಾಹಿತಿಯನ್ನು ಕೊಡ್ಲಿಕ್ಕೆ ಒಂದು ಉತ್ತಮವಾದ ಉದಾಹರಣೆ. ಇದು ಫಸ್ಟ್ನೇ ವಿಡಿಯೋ. ಸೆಕೆಂಡ್ನೇ ವಿಡಿಯೋ ನೆಕ್ಸ್ಟ್ ಟೈಮ್ ಹಾಕ್ತಿರ್ತೀನಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅದನ್ನ ಮತ್ತೊಮ್ಮೆ ನಮ್ಮ ಲೈಕ್ ಕೊಟ್ಟು ಈ ಚಾನಲ್ನ ಬೆಳೆಸೋಕೆ ಪ್ರಯತ್ನ ಮಾಡಿ. ಇನ್ನೂ ಹಲವಾರು ರೀತಿಯ ಒಂದು ವಿಷಯಗಳಿದಾವೆ, ಅದನ್ನೆಲ್ಲ ಚರ್ಚೆ ಮಾಡೋಣ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಸಬ್ಸ್ಕ್ರೈಬ್ ಮಾಡೋಕೆ ಹೇಳಿ, ಈ ವಿಡಿಯೋನ ಹೆಚ್ಚಾಗಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you very much.